ಬಳಕೆಯ ಪ್ಲಾಸ್ಟಿಕ್ ವಸ್ತುಗಳನ್ನು ಚಾಮುಂಡಿ ಬೆಟ್ಟದಲ್ಲಿ ತೆಗೆದುಕೊಂಡು ಹೋಗುವುದನ್ನು ಸಂಪೂರ್ಣವಾಗಿ ಏನು ಜಿಲ್ಲಾಡಳಿತ ನಿಷೇಧಿಸಿದೆ, ಅದಕ್ಕೆ ಪೂರಕವಾಗಿ ಮೈಸೂರಿನ ವಿಶ್ವ ಹಿಂದೂ ಪರಿಷತ್ ಇಂದು ಬೆಳಗ್ಗೆ 6 ಗಂಟೆಯಿಂದ ಪ್ರತಿ ಆಷಾಢ ಮಾಸದ 4 ಶುಕ್ರವಾರಗಳು ಹಾಗೂ ವರ್ಧಂತಿಯ ದಿನ ಇಲ್ಲಿ ಕೆಲಸವನ್ನು ಮಾಡ್ತದೆ. ಚಾಮುಂಡಿ ಬೆಟ್ಟ ಒಂದು ಧಾರ್ಮಿಕ ಪ್ರದೇಶ. ಇತ್ತೀಚೆಗೆ ಇದು ಪ್ರವಾಸೋದ್ಯಮದ ಪ್ರದೇಶವಾಗಿ ಬರ್ತಕ್ಕಂತಹ ಜನರು ಹಲವಾರು ಪ್ಲಾಸ್ಟಿಕ್ ವಸ್ತುಗಳನ್ನು ಇಲ್ಲಿ ತಂದು ಕಸದ ರಾಶಿಯನ್ನ ಇಲ್ಲಿ ಮಾಡ್ತಾ ಇದ್ರು. ಒಂದು ಧಾರ್ಮಿಕದ ಕ್ಷೇತ್ರವಾದಂತಹ ಭಕ್ತಿಯನ್ನ ಮೂಡಿಸತಕ್ಕಂಥ ಪ್ರದೇಶದಲ್ಲಿ ನಾವು ಸ್ವತಃ ಜನಗಳು ತರ್ತಕ್ಕಂತಹ ಅರಿಶಿನ ಕುಂಕುಮದ ಕವರ್ಗಳು, ಊದುಗಡ್ಡೆಯ ಕವರ್ಗಳು, ಕರ್ಪೂರದ ಕವರ್ಗಳು, ವಿಶೇಷವಾಗಿ ನೀರಿನ ಬಾಟಲ್ಗಳನ್ನು ಕುಡಿದು ಅಲ್ಲಲ್ಲೇ ಬಿಸಾಕಿ ಹೋಗ್ತಾ ಇದ್ರು. ಇದನ್ನ ಮೈಸೂರಿನ ಹಲವಾರು ಪರಿಸರ ಪ್ರೇಮಿಗಳು, ಸ್ವಚ್ಛತೆಯನ್ನ ಬಯಸ್ತಕ್ಕಂಥವ್ರು ಅದನ್ನ ಪ್ರತಿ ಬಾರಿ ಕ್ಲೀನ್ ಮಾಡ್ತಾ ಇದ್ರು. ಜಿಲ್ಲಾಡಳಿತ ಈ ಸಮಸ್ಯೆಯನ್ನ ಪರಿಗಂಡು ಏನು ಸಂಪೂರ್ಣವಾಗಿ ಆಷಾಢ ಮಾಸವನ್ನು ಪ್ಲಾಸ್ಟಿಕ್ ಮುಕ್ತ ಮಾಸವಾಗಿ ಚಾಮುಂಡಿ ಬೆಟ್ಟದನ್ನು ಘೋಷಿಸಿದೆ. ಇದಕ್ಕೆ ಹಲವಾರು ಸಂಘ ಸಂಸ್ಥೆಗಳೊಂದಿಗೆ ಮೈಸೂರಿನ ವಿಶ್ವ ಹಿಂದೂ ಪರಿಷತ್ ಕೈ ಜೋಡಿಸಿದೆ. ಭಕ್ತಾದಿಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ಮನವಿ ಮಾಡ್ತದೆ. ಏನಪ್ಪ ಅಂತ ಹೇಳಿದ್ರೆ, ತಾವು ದಯಮಾಡಿ ಯಾವುದೇ ಪ್ಲಾಸ್ಟಿಕ್ ಕವರ್ಗಳನ್ನು ಚಾಮುಂಡಿ ಬೆಟ್ಟದ ಮೇಲಕ್ಕೆ ತರಬಾರ್ದು ಹಾಗೂ ಯಾವುದೇ ಏಕಬಳಕೆಯ ಪ್ಲಾಸ್ಟಿಕ್ ವಸ್ತುಗಳು, ಉದಾಹರಣೆಗೆ ಜ್ಯೂಸ್ ಬಾಟಲ್ಗಳು, ನೀರಿನ ಬಾಟಲ್ಗಳು, ಸ್ಟ್ರಾಗಳು, ಪ್ಲಾಸ್ಟಿಕ್ ಕವರ್ಗಳು ಈ ರೀತಿಯನ್ನು ತಂದು ಅಲ್ಲಿ ಎಸೆಬಾರ್ದು. ನೀವು ನೀರಿನ ಬಾಟಲ್ನ ಕುಡಿದು ನೀರು ಖಾಲಿಯಾದ ಮೇಲೆ ನಿಯೋಜಿತ ಡಸ್ಟ್ಬಿನ್ಗಳಲ್ಲಿ ಅದನ್ನು ಹಾಕಬೇಕು. ಪರಿಸರವನ್ನು ಕಾಪಾಡ್ಕೊಳ್ಳುವಂಥದ್ದು, ಚಾಮುಂಡಿ ಬೆಟ್ಟವನ್ನು ಕಾಪಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಭಕ್ತಾದಿಗಳು ಆಷಾಢ ಮಾಸದಲ್ಲಿ ಅತಿ ಹೆಚ್ಚು ಚಾಮುಂಡಿ ಬೆಟ್ಟಕ್ಕೆ ಆ ದರ್ಶನಕ್ಕಾಗಿ ಬರ್ತಾರೆ. ಆ ದೇವಿಯ ದರ್ಶನದಿಂದ ನಮಗೆ ಪುಣ್ಯ ಬರ್ತದೆ ಅಂತ ಹೇಳ್ತಾರೆ. ಆದರೆ ಬಂದಿಲ್ಲಿ ಆ ಪ್ಲಾಸ್ಟಿಕ್ ಕವರನ್ನು ಹಾಕಿ ಆ ಚಾಮುಂಡಿ ಬೆಟ್ಟವನ್ನು ಮಲಿನ ಮಾಡಿ ಹೋಗ್ತಾ ಇದ್ದೀವಿ. ದಯಮಾಡಿ ಭಕ್ತಾದಿಗಳು ಚಾಮುಂಡಿ ಬೆಟ್ಟದ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಹೇಳಿ ಮೈಸೂರಿನ ವಿಶ್ವ ಹಿಂದೂ ಪರಿಷತ್ ಎಲ್ಲ ಭಕ್ತಾದಿಗಳಲ್ಲಿ ಕೇಳ್ಕೊತಾ ಇದ್ದಾರೆ.
ಅಲ್ಲೂ ಇಲ್ಲೂ ಎಲ್ಲೆಲ್ಲೂ ನಿರ್ಮಲೇ ಇರಬೇಕು.
ಅದೇ ಆರೋಗ್ಯದ.